ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ಬೋದು, ವಿಕ್ರಮ್ ಮತ್ತು ವೇದ ಇವರ ಮುಖವನ್ನು ಸ್ವ್ಯಾಪ್ ಮಾಡಲಾಗಿದೆ. ಜೆಂಡರ್ ಬೇರೆ ಬೇರೆ ಥರ ಒಂದು ಫನ್ಗಾಗಿ ಈ ರೀತಿ ಮಾಡಲಾಗಿದೆ. ನೋಡಿ, ನೀವು ಆನಂದಿಸಿ. ವೇದ ಹೇಗೆ ಕಾಣ್ತಾ ಇದ್ದಾರೆ ಹುಡುಗ ಆದರೆ, ಮತ್ತು ವಿಕ್ರಮ್ ಅವರು ಹೇಗೆ ಕಾಣ್ತಾರೆ ಹುಡುಗಿ ಆದರೆ, ನೋಡಿ ಎಕ್ಸಾಕ್ಟಾಗಿ ಹೇಗೆ ಮಾಡಲಾಗಿದೆ ಅಂತ ಹೇಳಿ ನೋಡ್ಬೋದು. ನಿಮಗೆ ಇದು ಇಷ್ಟ ಆದರೆ ವಿಡಿಯೋ ತುಂಬ ಲೈಕ್ ಮಾಡಿ. ಹಾಗೆ ನಿಮಗೆ ಬೇರೆ ಯಾವುದಾದ್ರೂ serial ಹೀರೋಯಿನ್ ಹೀರೋ ಈ ರೀತಿ ಸ್ವ್ಯಾಪ್ ಮಾಡಬೇಕು ಅಂತ ವಿಡಿಯೋ ಏನಾದರೂ ಬೇಕಾಗಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅತಿ ಹೆಚ್ಚು ಲೈಕ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ಬೋದು ನೀವು ಅವರು ಹೇಗೆ ಸ್ವ್ಯಾಪ್ ಆಗಿದ್ದಾರೆ ಅನ್ನೋದನ್ನು ನೋಡಿ ಆನಂದಿಸಿ. Thank you for watching friends. Please support us, please subscribe my channel.